ನಮಸ್ಕಾರ ಆತ್ಮೀಯರೇ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Nitya special. ಇವತ್ತು ಒಂದು ವೀಡಿಯೋ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಸ್ನ ತೊಗೊಂಡು ಬಂದಿದ್ದೀನಿ. ಅದಕ್ಕಿಂತ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ನಾವಿವತ್ತು ಹೊರಗಡೆ ಹೊರಟಿ ಫುಲ್ ರೆಡಿಯಾಗಿ ನಿಂತಿದ್ದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ಬನ್ನಿ ಎಲ್ಲಿ ಹೋಗೋಣ ಅಂತ ತೋರಿಸ್ತೀನಿ. ನಾನು, ನನ್ನ ಮಗಳು ಹಾಗೆ ನನ್ನ ತಂಗಿ ಕೂಡ ಹೊರಗಡೆ ಹೋಗೋಣ ಅಂತ ಹೊರಟ್ವಿ. ಫುಲ್ ರೆಡಿಯಾಗಿ ನಾನು ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ತಮ್ಮೆಲ್ಲ ತೋರಿಸ್ತಿದ್ದಾಳೆ ಅಂಥೇಳಿ.
ಎಲ್ಲಾರು ನಿಮ್ ವಾಯ್ಸ್ ಚೆನ್ನಾಗೈತೆ ಅಂದ್ರೆ ಕರ್ತಾರ ಐತೆ ಅಂತಾರೆ.
ಸೊ ನೋಡಿದ್ರಲ್ಲ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ, ಮೈಸೂರಿಗೆ ಬಂದಿದ್ದೀವಿ. ಹೌದು, ನೀವು ಅಂದ್ಕೊಂಡಾಗೆ ನಾವು ಮೈಸೂರಿಗೆ ಬಂದಿರೋದು. ನೋಡ್ತಾ ಇರ್ಬೋದು ನೀವು, ನಾನು, ನನ್ನ ತಂಗಿ, ನನ್ನ ಮಗಳು ಎಲ್ಲರೂ ಕೂಡ ಒಂದು K S R T C ಬಸ್ಸಲ್ಲಿ ಬಂದ್ವಿ. ನಾನಿವತ್ತು ಮೈಸೂರಿಗೆ ಬರ್ತಿರೋ ಉದ್ದೇಶ ಏನಂದರೆ, ಸೊ ನಾನು ಏನಂತ ಹೇಳ್ತೀನಿ, ನಿಮಗೂ ಇಷ್ಟ ಆದರೆ ನೀವು ಖಂಡಿತವಾಗ್ಲೂ ಒಂದು ಸಲ ವಿಸಿಟ್ ಮಾಡಿ. ಹೇಳ್ತೀನಿ ಬನ್ನಿ ಏನಂತ. ನೋಡ್ತಾ ಇರ್ಬೋದು ನೀವು, ನಾವು ಇಲ್ಲಿ ಒಂದು ಸರ್ಕಲಲ್ಲಿ ಇಳ್ಕೊಂಡ್ವಿ. ಸೊ ಇದು ನಾವು ಐಶ್ವರ್ಯ ಪೆಟ್ರೋಲ್ ಬಂಕ್ ಹತ್ರ ಇಳ್ಕೊಂಡು ಹಾಗೆ ಬಂದ್ವಿ. ಸ್ವಲ್ಪ ಕೆಲಸ ಇತ್ತು ಅಂತ ಅಲ್ಲೆಲ್ಲ ಸುತ್ತಾಡಿಕೊಂಡು, ಸೊ ಮಧ್ಯಾಹ್ನ ಟೈಮ್ ಆಗಿತ್ತು, ಲಂಚ್ ಕೂಡ ಮುಗಿಸಿ ಬಂದ್ವಿ. ಒಂದು ಪಾರ್ಲರಿಗೆ ಬಂದ್ವಿ ಮೈಸೂರಲ್ಲಿ. ಮೈಸೂರಲ್ಲಿ ಇಲ್ಲಿ ಹೇರ್ ಕಟ್ಟು ತುಂಬಾ ಚೆನ್ನಾಗಿ ಮಾಡ್ತಾರೆ ಅನ್ನೋದಕ್ಕೋಸ್ಕರ ನಾನು ಯಾವಾಗಲೂ ಮೈಸೂರಲ್ಲೇ ಮಾಡಿಸೋದು. ಸೊ ನಿಮ್ಗೆ ಯಾರಿಗಾದರೂ ಮೈಸೂರಲ್ಲಿ ಹತ್ತಿರ ಇದ್ದರೆ ಹೇರ್ ಕಟ್ ಇಷ್ಟ ಆಯಿತು ಅಂತಂದರೆ ಖಂಡಿತವಾಗ್ಲೂ ಮಾಡಿಸಿ. ಪ್ರೈಸ್ ಕೂಡ ಪರವಾಗಿಲ್ಲ, ಆಗ ಆಲ್ಮೋಸ್ಟ್ ಚೆನ್ನಾಗಿ ಪ್ರೈಸಿಂಗು ಕೂಡ ಕೊಡ್ತಾರೆ, ನೀವು ಮಾಡಿ ಮಾಡ್ಕೊಳ್ಬೋದು. ಬಟ್ ಚ ತುಂಬಾ ಹೇರ್ ಕಟ್ಟಿಂಗ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಕಟ್ ಮಾಡಿಸಿದ್ರೂ ಕೂಡ ತುಂಬಾ ಚೆನ್ನಾಗಿ ಬೇಗ ಬೆಳೆಯುತ್ತೆ, ಬಟ್ ಹೇರ್ ಕೂಡ ಚೆನ್ನಾಗಾಗುತ್ತೆ. ಸೊ ನಾನು ಚಿಕ್ಕಮಂಗ್ಳೂರಿಂದ ಹೋಗಿ ಮೈಸೂರಲ್ಲಿ ಹೇರ್ ಕಟ್ ಮಾಡಿಸ್ತೀನಿ ಅಂತಂದರೆ ನೀವು ಅಂದ್ಕೋಬೋದು, ಅಂದರೆ ಅಮ್ಮನ ಮನೆಗೆ ರಜಕ್ಕೆ ಹೋದಾಗ ನಾನು ಹೇರ್ ಕಟ್ಟನ್ನ ಮಾಡಿಸ್ಕೊಳ್ಳೋದು. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಸ್ಟೆಪ್ಸ್ ಕಟ್ ಮಾಡ್ತಾರೆ ಅಂತೇಳಿ. ನಾನು ಯಾವಾಗಲೂ ಹೋದ್ರೂ ಸ್ಟೆಪ್ಸೇ ಮಾಡಿಸೋದು. ಸೊ ನಾನು ಸ್ವಲ್ಪ ಕರ್ಲಿ ಹೇರ್ ಇರೋದ್ರಿಂದ ಸ್ಟೆಪ್ಸ್ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಸ್ಟೆಪ್ಸ್ ಕಟ್ಟೇ ಮಾಡಿಸ್ತೀನಿ. ನೀವು ಆದರೆ ನಿಯರ್ ಎಲ್ಲರ ಹತ್ತಿರ ಮೈಸೂರಲ್ಲೇ ಇದ್ದರೆ ಖಂಡಿತವಾಗ್ಲೂ ಒಂದು ಸಲ ವಿಸಿಟ್ ಕೊಟ್ಟು ಮಾಡಿಸಿ. ಸೊ ನಾನು ಇವ್ರ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮ್ಗೆ ಯಾರಿಗಾದರೂ ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ನೀವು, ನಾನು ಹೇರ್ ಕಟ್ ಮಾಡಿಸಿದ ಮೇಲೆ ಹೇಗೆಲ್ಲ ಇತ್ತು ಅಂತ ನಿಮಗೆ ತೋರಿಸ್ತೀನಿ. ಸೊ ಅವರು ನಮಗೋಸ್ಕರ ಪಾಪ ಅವರು ಎಲ್ಲೋ ಹೊರಗಡೆ ಹೋಗಿದ್ರು, ನಮಗೋಸ್ಕರನೇ ಫೋನ್ ಮಾಡ್ಕೊಂಡು ಹೋಗಿದ್ವಿ ನಾವು ಹೋಗಬೇಕಾದ್ರೆ.
ನಾವು ಹಿಂಗೆ ಹೊರ್ಗಡೆಯಿಂದ ದೂರದಿಂದ ಬರ್ತಾ ಇರೋದು ಅಂತ ಹೇಳಿದ್ಮೇಲೆ ಆಯಿತು ಬರ್ತೀನಿ ಅಂತ ಹೇಳಿ ಅವರು ಹೊರಗಡೆಯಿಂದ ಬೇಗ ಬಂದು ನಮಗೆ ಒಂದು ಕಾಲ್ ಮಾಡಿದ್ರು, ನಾನು ಬಂದಿದ್ದೀನಿ ನೀವು ಬನ್ನಿ ಅಂತ ಹೇಳಿ. ಸೊ ನನಗೂ ಕೂಡ ಮೈಸೂರಲ್ಲಿ ಸ್ವಲ್ಪ ಕೆಲಸ ಇರೋದ್ರಿಂದ ಎಲ್ಲ ಮುಗಿಸ್ಕೊಂಡು ಹಾಗೆ ನಾವು ಪಾರ್ಲರ್ ಹತ್ರ ಬಂದ್ವಿ. ಇದು ಮೇಯ್ನ್ ಬಂದು ನಮಗೆ ಊಟಗಳಲ್ಲಿ ಇದೆ, ಎಸ್ ಆರ್ ಎಸ್ ಚೌಟ್ರಿ ಹತ್ರ ಸ್ಟಾಪ್ ಅಂತ ಇದೆ. ಸೊ ಅಲ್ಲೇ ನಿಯರಾಗಿ ಹತ್ತಿರ ಇದೆ, ಪಕ್ಕದ ರೋಡಲ್ಲೇ ಇದೆ, ಎಸ್ ಆರ್ ಎಸ್ ಚೌಟ್ರಿಯಿಂದ ಪಕ್ಕದಲ್ಲೇ ಇದೆ. ಸೊ ಯಾರಿಗಾದರೂ ಬೇಕಾದರೆ ವಿಸಿಟ್ ಮಾಡಿ. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವರು ನಿಮಗೆ ಲೊಕೇಶನ್ ಶೇರ್ ಶೇರ್ ಮಾಡ್ತಾರೆ. ಸೊ ನೀವು ಆರಾಮಾಗಿ ಹೋಗ್ಬೋದು. ನನ್ನ ತಂಗಿನೂ ಕೂಡ ವಿಡಿಯೋಸ್ ಮಾಡ್ತಾಯಿದ್ಲು, ನನ್ನ ಮಗಳು ನನ್ನ ತಂಗಿ. ನನ್ನ ಮಗಳು ಪಾಪ ಕೂತ್ಕೊಳ್ಳೋಕ್ಕೆ ಕಷ್ಟಪಡ್ತಾಯಿದ್ಲು. ಸೊ ಅವಳಿಗೆ ಹೊರಗಡೆ ಆಟ ಆಡೋಕ್ಕೆ ಹೋಗಬೇಕು ಅಂತ ಇಸ್ ಹೊರಗಡೆ ಕರ್ಕೊಂಡೋಗಿ ಅಂತ ಕೇಳ್ಕೊಳ್ತಾ ಇದ್ಲು. ನಾವು ಹೊರಗಡೆ ಹೋಗೋಣ ಅಂತ ಹೇಳಿದ್ವಿ. ಅಷ್ಟರಲ್ಲಿ ಟೈಮ್ ಆಯಿತು. ನಮ್ಮ ಹೇರ್ ಕಟ್ ಕೂಡ ಸ್ವಲ್ಪ ಲೇಟ್ ಆಯಿತು. ನಾನು ಬಂದಿದ್ದೆ ಲೇಟ್ ಆಗಿತ್ತು ಸ್ವಲ್ಪ. ಸೊ ಮಧ್ಯಾಹ್ನ ಲಂಚೆಲ್ಲ ಮುಗಿಸಿ ಬರೋ ಅಷ್ಟರಲ್ಲಿ ಲೇಟ್ ಆಗಿತ್ತಲ್ಲ, ಸೊ ಹಾಗಾಗಿ ಮತ್ತು ಲೇಟ್ ಆಗಿಬಿಡುತ್ತೆ ಊರಿಗೆ ಹೋಗೋಕ್ಕೆ ಅಂಥೇಳಿ ನಾನು ಹೊರಟ್ವಿ. ಸೊ ಅಮ್ಮನ ಮನೆ ನಮಗಿಲ್ಲಿ ಹತ್ತಿರ ಆಗುತ್ತೆ, ಇಲ್ಲಿಂದ ಒನ್ ಅವರ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಹೇರ್ ಕಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಅದು ಸೆಟ್ ಮಾಡಿದಾಗ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಿಮ್ಗೆ ಯಾರಿಗಾದರೂ ಬ ಹೇರ್ ಕಟ್ ಮಾಡಿಸ್ಬೇಕು ಅನ್ನೋದಿದ್ದರೆ ಖಂಡಿತವಾಗ್ಲೂ ಒಂದು ಸಲ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಸೊ ನಾನಿಲ್ಲಿ ಫಸ್ಟ್ ಟೈಮ್ ಬಂದಾಗ ಗೊತ್ತಿರಲಿಲ್ಲ ಹೇರ್ ಕಟ್ ಹೇಗೆ ಮಾಡ್ತಾರೆ ಅಂತ. ಫಸ್ಟ್ ಟೈಮ್ ಮಾಡಿಸಿದಾಗ ಆವಾಗ ಪ್ರೈಸ್ ಕಡಿಮೆ ಇತ್ತು. ಸೊ ಈಗ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಇವಾಗೆಲ್ಲ ರೇಟು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ನೀವು ನೋಡಿ ಮಾಡಿಸ್ಕೊಳ್ಳಿ. ಇದೇ ಮಾಡಿಸ್ಕೋಬೇಕು ಅಂತಿರಲಿಲ್ಲ, ಬೇರೆ ಬೇರೆ ಹೇರ್ ಕಟ್ಟೆಲ್ಲ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ. ಚಿಕ್ಕ ಪಾರ್ಲರ್ ಇದ್ರೂ ಬಟ್ ಹೇರ್ ಕಟ್ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು, ಅವ್ರನ್ನ ಕೇಳಿದೆ ನಾನು ವಿಡಿಯೋ ಮಾಡ್ಕೊಳ್ಬೋದಾ ಅಂಥೇಳಿ. ಸೊ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ರು ಅವರು. ನೋಡಿ ಇವಾಗ ಕೂದಲು ಕೂಡ ಸೆಟ್ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿ ಸೆಟ್ ಮಾಡ್ತಾಯಿದ್ರು. ನನ್ನ ತಂಗಿ ಕೂಡ ಹೇಳ್ತಾಯಿದ್ಲು, ಅಕ್ಕ ನಿನ್ನ ಹೇರ್ ಕಟ್ ತುಂಬಾ ಚೆನ್ನಾಗಿದೆ, ನಾನು ಒಂದು ಸಲ ಮಾಡಿಸ್ಬೇಕು ಅಂತ. ಅವಳು ಕೂಡ ಪಾಪ ಅವಳದು ಹೇರ್ ಕಟ್ ಮಾಡ್ಸೋಕ್ಕಾಗಲ್ಲ, ಯಾಕಂದರೆ ಅವಳದು ಕರ್ಲಿ ಹೇರೇ ಇದೆ. ಸೊ ಕಟ್ ಮಾಡಿಸೋ ಅವಶ್ಯಕತೆ ಇರಲ್ಲ. ತುಂಬಾ ಕರ್ಲಿ ಹೇರ್ ಇದೆ ಅವಳದು. ನಂದು ಕರ್ಲಿ ಹೇರು ತುಂಬ ಕರ್ಲಿ ಹೇರ್ ಇಲ್ಲ ನಂದಷ್ಟು, ಅವಳದು ಫುಲ್ ಕರ್ಲಿ ಹೇರ್ ಇದೆ. ಸೊ ಅದಕ್ಕೋಸ್ಕರ ನನ್ನ ಮಗಳು ಕೂಡ ಕಟ್ ಮಾಡಿಸ್ಕೋಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ಲು, ಹೇರ್ ಕಟ್ ಮಾಡಿಸ್ಕೋಬೇಕಂತ ಹೇಳಿ. ನಾವು ಟೈಮ್ ಆಗಿದ್ದರಿಂದ ನನ್ನ ಮಗಳಿಗೆ ಹೇರ್ ಕಟ್ ಮಾಡ್ಸೋಕ್ಕಾಗಲಿಲ್ಲ. ಸೊ ಲೇಟ್ ಆದರೆ ಮತ್ತೆ ಬಸ್ಸಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂಥೇಳಿ ಹೊರಟ್ಬಿಟ್ವಿ. ಬಂದು ನಾವು. ಸೊ ನೀವು ಮಕ್ಕಳನ್ನ ಯಾರಾದರೂ ಕರ್ಕೊಂಡೋದ್ರೆ ಇಲ್ಲಿ ಫಿಶ್ ಅಕ್ವೇರಿಯಮ್ದೆಲ್ಲ ಇದೆ, ಫಿಶ್ ಅಕ್ವೇರಿಯಮ್ ಜೂಗಳು ಎಲ್ಲ ಇದೆ. ನೀವು ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಫಿಶ್ ಅಕ್ವೇರಿಯಮ್ ಕರ್ಕೊಂಡೋದ್ರೆ ಮಕ್ಳಿಗೊಂಥರ ಖುಷಿಯಾಗುತ್ತೆ ಫಿಶ್ ಎಲ್ಲ ನೋಡಿದ್ರೆ. ಇನ್ನೂ ನೋಡೋವಂಥ ಪ್ಲೇಸ್ಗಳು ತುಂಬಾ ಇದೆ. ನಾವು ಇಲ್ಲಿ ಬರೋದು ಕಡಿಮೆನೇ ಮೈಸೂರಿಗೆ.
ನಾನು ಅದಕ್ಕೋಸ್ಕರ ನನ್ನ ಮಗಳು ಹೋಗೋಣ ಅಂತ ಹೇಳ್ತಾಯಿದ್ಲು. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಹೋಗೋಣ, ಟೈಮ್ ಆಗಿಬಿಟ್ಟಿದೆ ಇವಾಗ ಅಂತ ಹೇಳಿ ಪಾಪ ಅವಳಿಗೆ ಸಮಾಧಾನ ಮಾಡಿ ಕರ್ಕೊಂಡು ಬಂದ್ವಿ. ನೀವು ನೋಡ್ತಾ ಇರ್ಬೋದು ಹೇರ್ ಕಟ್ ಸೆಟ್ಟಿಂಗ್ ಕೂಡ ರೆಡಿ ಆಗಿದೆ. ಈ ಕಡೆ ನೀವು ನೋಡ್ತಾ ಇರ್ಬೋದು ಹೇಗೆಲ್ಲ ಸೆಟ್ ಮಾಡಿದ್ದಾರೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನನ್ನ ತಂಗಿ ನೋಡಿಬಿಟ್ಟು ಹೇರ್ ಕಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ಅಂತ ಹೇಳಿ ಮಾಡಿ ಹೇಳ್ತಾಯಿದ್ಲು. ಸೊ ಈಗ ನಮ್ಮದು ಆ ಕಡೆ ಕೂಡ ನೀಟಾಗಿ ಸೆಟ್ ಮಾಡ್ತಾ ಇದ್ದಾರೆ. ಕಟ್ ಮಾಡಿದ ಮೇಲೆ ನೀಟಾಗಿ ಸೆಟ್ ಮಾಡಿದ್ರೇ ಕೂಡ ಅದಕ್ಕೆ ಒಂದು ಚೆನ್ನಾಗಿ ಕಾಣಿಸೋವಂಥದ್ದು. ಸುಮ್ಮನೆ ನಾವು ಕಟ್ ಮಾಡಿಸಿ ಕೆಲವರು ಹೇಳ್ತಾರೆ, ನಾನು ಕೆಲವು ತುಂಬ ಪಾರ್ಲರ್ಗಳಿಗೆ ಹೋಗಿದ್ದೀನಿ, ಸೊ ಕಟ್ ಮಾಡಿ ಸೆಟ್ ಮಾಡಿದರೆ ಚೆನ್ನಾಗಿ ಕಾಣಿಸಲ್ಲ, ನಿಮಗೆ ಅಷ್ಟು ಚೆನ್ನಾಗಾಗಿರಲ್ಲ, ಚೆನ್ನಾಗಾಗಲ್ಲ ಅಂತ ಒಂದು ಕೆಲವೊಂದು ಪಾರ್ಲರಲ್ಲಿ ಹೇಳಿದ್ರು. ನನಗಲ್ಲಿ ಸುಮ್ಮನೆ ಪ್ರೈಸ್ ಕೊಟ್ವಿ, ತುಂಬ ಪ್ರೈಸ್ ಕೊಟ್ವಿ, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿ. ಪಾರ್ಲರು ಅವರು ತುಂಬಾ ಚೆನ್ನಾಗಿ ಕಟ್ ಮಾಡಿದ್ರು. ನಾನು ಬೇರೆ ಪಾರ್ಲರಿಗೆ ಹೋಗಿ ಕಟ್ ಮಾಡಿಸಿದಾಗ ಅಲ್ಲಿ ಹೇರ್ ಕಟ್ ಏನೋ ಅಷ್ಟು ಚೆನ್ನಾಗಾಗಲಿಲ್ಲ. ಸೊ ನನಗಿಲ್ಲಿ ತುಂಬಾ ಅಡ್ಜಸ್ಟ್ ಆಗಿದೆ ಅನ್ನೋದಕ್ಕೋಸ್ಕರ ನಾನು ಇಲ್ಲಿ ಬಂದು ಮಾಡಿಸ್ತೀನಿ. ಸೊ ಈ ಪಾರ್ಲರ್ ಕೂಡ ನಾನು ನಿಮಗೆ ತೋರಿಸ್ತೀನಿ ಹೇಗೆಲ್ಲ ಇದೆ ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು ನೀವು, ಇದೇ ಥರ ಇದೆ ಪಾರ್ಲರು. ಸೊ ಹೇರ್ ಕಟ್ ಮಾಡಿಸ್ಕೊಂಡು ಹೊರಗಡೆ ಬಂದೆ ನಾನು. ನನ್ನ ತಂಗಿ ವಿಡಿಯೋಸ್ ಮಾಡ್ತಾಯಿದ್ಲು. ಸೊ ಅವ್ರ ಮುಂದೆ ಹೋಗಿ ಅವ್ರ ಮೇಡಮ್ನ ಕೇಳಿ ಒಂದು. ಸೊ ಇವತ್ತಿನ ವಿಡಿಯೋ ಹೀಗಿತ್ತು. ನಾವು ಬರೋಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.